ಮಾರ್ಚ್ ತಿಂಗಳ ಕೊನೆಯಲ್ಲಿ ಕೆಲ ಭ್ರಷ್ಟ ಪತ್ರಕರ್ತರು ಹಪ್ತಾ ವಸೂಲಿಗಿಳಿದು ಪ್ರಾಮಾಣಿಕ ಪತ್ರಕರ್ತರ ಹೆಸರಿಗೂ ಮಸಿ ಬಳಿಯೋ ಕೆಲಸ ಮಾಡ್ತಾ ಇದ್ದಾರೆ. ಅಂತವರನ್ನ ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ, ವೃತ್ತಿನಿರತ ಪತ್ರಕರ್ತರ ಸಂಘ ಹಾಗೂ ಡಿಜಿಟಲ್ ಮೀಡಿಯಾ ತಾಲೂಕು ಘಟಕದಿಂದ ಬುಧವಾರ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಗಿದೆ. ತಾಲೂಕಿನಲ್ಲಿ ಕಳೆದ ಹಲವು ವರ್ಷಗಳಿಂದ ಕೆಲ ಸರ್ಕಾರಿ ಅಧಿಕಾರಿಗಳು, ಕೋಳಿ ಫಾರ್ಂ ಮಾಲೀಕರು, ವ್ಯಾಪಾರಸ್ಥರು, ವಿವಿಧ ಸಂಸ್ಥೆಗಳ ಆಡಳಿತ ಮಂಡಳಿಯವರಿಗೆ ಹಣಕ್ಕಾಗಿ ಬೇಡಿಕೆ ಇಡುವ ಮೂಲಕ ಬ್ಲಾಕ್ಮೇಲ್ ಮಾಡಿರುವ ಪ್ರಕರಣಗಳು ನಡೆದಿದೆ. ಇವರುಗಳ ಶೋಷಣೆಯಿಂದ ಸಾಕಷ್ಟು ಜನ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಈ ಬಗ್ಗೆ ಹಲವರು ನಮ್ಮ ಸಂಘಗಳ ಗಮನಕ್ಕೂ ತಂದಿದ್ದಾರೆ. ಹೀಗಾಗಿ ಭ್ರಷ್ಟ ಪತ್ರಕರ್ತರ ಅಕ್ರಮ ಚಟುವಟಿಕೆಗಳಿಗೆ ಪೊಲೀಸರು ಕಡಿವಾಣ ಹಾಕಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಪತ್ರಕರ್ತರ ಸಂಘಗಳು ಮನವಿಯಲ್ಲಿ ತಿಳಿಸಿದೆ.
ಪತ್ರಕರ್ತರಲ್ಲಿ ಅಸಲಿ ನಕಲಿ ಅಂತ ಇರುವುದಿಲ್ಲ. ಆಮೇಲೆ ಜರ್ನಲಿಸ್ಟ್ ಆದವನ ಪತ್ರಿಕಾಕರ್ತ ಅಂತ ಹೇಳಲಿಕ್ಕೂ ಬರುದಿಲ್ಲ. LLB ಮುಗಿಸಿದವನ ವಕೀಲಿಕೆ ಮಾಡ್ಬೇಕಂತಿಲ್ಲ. ಅದೊಂದು ವ್ಯವಸ್ಥೆ ಅಷ್ಟೇ. ನೀವು ಬರೀ ಮೆಟ್ರಿಕ್ಯುಲೇಷನ್ ಆದವ್ರು ಸಹಿತ ವಾದ ಮಾಡಬಹುದು, ನಿಮಗೂ ಅವಕಾಶ ಇದೆ. ಹಂಗ ಪತ್ರಿಕಾಕರ್ತ ನಿಮ್ಮ ಹವ್ಯಾಸಿಯಾಗಿ ಮಾಡ್ಬೋದು, ಉದ್ಯಮಿಯಾಗಿ ಮಾಡ್ಕೋಬಹುದು, ಉದ್ಯೋಗ ಆಗಿ ಮಾಡ್ಕೋಬಹುದು. ಎಲ್ಲರಿಗೂ ಮಾಡ್ಲಿಕ್ಕೆ ಅವಕಾಶಗಳಿದೆ. ಹಂಗ ಮಾಡುವಂತ ಅವಕಾಶಗಳಿದೆ. ಇಲ್ಲಿ ನಕಲಿ ಮತ್ತು ಅಸಲಿ ಅಂತಕ್ಕಂಥ ಪ್ರಶ್ನೆ ಬರುವುದಿಲ್ಲ. ಪತ್ರಿಕಾಕರ್ತರು ಬರುವಂತಂದ್ರೆ ನನಗನ್ಸಿದ ಮಟ್ಟಿಗೆ ಭ್ರಷ್ಟರು ಪ್ರಾಮಾಣಿಕರು, ಪ್ರಾಮಾಣಿಕ ಪತ್ರಿಕಾಕರ್ತರು ಅಂತ ಗುರುತಿಸಬಹುದು, ಭ್ರಷ್ಟ ಪ್ರಾಮಾಣಿಕ ಪತ್ರಿಕಾಕರ್ತರು ಅಂತ ಗುರುತಿಸಬಹುದು. ಇಲ್ಲಿ ತನಕ ನಡೆದು ಬಂದ ಗೊತ್ತೈತೆ ಅವ್ರಿಗೆ, ಸರ್ಕಾರದ ಇಲಾಖೆ ಅವ್ರಿಗೆಲ್ಲ. ಯಾರು ಮಾರ್ಚ್ ಎಂಡಕ್ಕೆ ಬಂದ್ ಬಂದು ಹಪ್ತ ವಸೂಲಿ ಮಾಡ್ತಿದ್ರು ಅನ್ನೋದು ಅವ್ರಿಗೆ ಗೊತ್ತೈತಿ. ಅವರ ಭ್ರಷ್ಟ ಪತ್ರಿಕಾಕರ್ತರು, ನಕಲಿ ಪತ್ರಿಕಾಕರ್ತರು ಅಲ್ಲ ಅವರು, ಭ್ರಷ್ಟ ಪತ್ರಿಕಾಕರ್ತರು.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ತಾಲೂಕು ಅಧ್ಯಕ್ಷ ಬಸವರಾಜ ಚಿನಗುಡಿ, ಪ್ರವೀಣ್ ಗಿರಿ, ಮಹಂತೇಶ ಕರಬಸನವರ್, ಮಂಜುನಾಥ್ ಮಣ್ಣವಡ್ಡರ, ವಿಠಲ್ ಮಿರಜಕರ್, ವಿನಾಯಕ ಗಾಣಗಿ, ವೀರೇಶ್ ಹಿರೇಮಠ್, ಜಗದೀಶ್ ಕಡೋಲಿ, ಉಮೇಶ್ ಹೊಂಗಲ, ಚಂದ್ರು ಬೆಣ್ಣಿ ಸೇರಿ ತಾಲೂಕಿನ ಇತರರು ಉಪಸ್ಥಿತರಿದ್ದರು. ಮಹಂತೇಶ್ ಐಹೊಳೆ, News 81 Kannada, Belagavi.